ಭಾರತೀಯ ನೌಕಾಪಡೆಯು ಹೊಸ ಸಮೀಕ್ಷಾ ನೌಕೆ ಇಕ್ಷಾಕ್ ಅನ್ನು ಔಪಚಾರಿಕವಾಗಿ ಕಾರ್ಯಾರಂಭ ಮಾಡುವ ಮೂಲಕ ತನ್ನ ಸ್ಥಳೀಯ ಸಾಮರ್ಥ್ಯಗಳನ್ನು ಹೆಚ್ಚಿಸಿಕೊಂಡಿದೆ. ಸರ್ವೆ ವೆಸೆಲ್ ವರ್ಗದ ಮೂರನೇ ಹಡಗನ್ನು ಕೊಚ್ಚಿಯ ನೌಕಾನೆಲೆಯಲ್ಲಿ ನಡೆದ ಸಮಾರಂಭದಲ್ಲಿ ಸೇವೆಗೆ ಸೇರಿಸಲಾಯಿತು. ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕೋಲ್ಕತ್ತಾದಲ್ಲಿ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಮತ್ತು ಎಂಜಿನಿಯರ್ಗಳು ನಿರ್ಮಿಸಿದ ಇಕ್ಷಾಕ್ ಸರ್ಕಾರದ ಆತ್ಮನಿರ್ಭರ ಭಾರತ ಉಪಕ್ರಮಕ್ಕೆ ಒಂದು ಪ್ರಮುಖ ಯಶಸ್ಸನ್ನು ತಂದುಕೊಟ್ಟಿದೆ. ದಕ್ಷಿಣ ನೌಕಾ ಕಮಾಂಡ್ನಲ್ಲಿ ನೆಲೆಗೊಂಡಿರುವ ಈ ನೌಕೆಯು ತನ್ನ ವರ್ಗದ ಮೊದಲನೆಯದಾಗಿದೆ. ಗೈಡ್ ಎಂಬ ಸಂಸ್ಕೃತ ಪದದಿಂದ ಹೆಸರಿಸಲಾದ ಈ ಹಡಗಿನಲ್ಲಿ ಮಲ್ಟಿ ಬೀಮ್ ಸೋನಾರ್ಗಳು ಮತ್ತು ಸ್ವಾಯತ್ತ ಅಂಡರ್ ವಾಟರ್ ವೆಹಿಕಲ್ಗಳು ಸೇರಿದಂತೆ ಸುಧಾರಿತ ಹೈಡ್ರೋಗ್ರಾಫಿಕ್ ಮತ್ತು ಸಾಗರಶಾಸ್ತ್ರೀಯ ಪರಿಕರಗಳನ್ನು ಅಳವಡಿಸಲಾಗಿದೆ. ಎಲ್ಲಾ ಕಡಲ ಸಂಚಾರಕ್ಕೆ ಸುರಕ್ಷಿತ ಸಂಚರಣೆ ಖಚಿತಪಡಿಸಿಕೊಳ್ಳಲು ಪೂರ್ಣ ಪ್ರಮಾಣದ ಕರಾವಳಿ ಮತ್ತು ಆಳ ನೀರಿನ ಸಮೀಕ್ಷೆಗಳನ್ನು ನಡೆಸುವುದು ಇದರ ಪ್ರಮುಖ ಪಾತ್ರವಾಗಿದೆ.